ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ten practical and most powerful ಟಿಪ್ಸ್ನ share ಮಾಡ್ತೀನಿ. ಅವು ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ನ ಇವತ್ತಿನಿಂದಲೇ ಹಂಡ್ರೆಡ್ ಪರ್ಸೆಂಟ್ ಬೂಸ್ಟ್ ಮಾಡುತ್ತೆ. ರೀಸೆಂಟಾಗಿ ನನ್ನ ಓಲ್ಡ್ ಫ್ರೆಂಡ್ ನನ್ನ ಜೊತೆ ಸ್ಕೂಲಲ್ಲಿ ಓದ್ತಿದ್ದ. ಅವನು ನನಗೆ ಕಾಲ್ ಮಾಡಿ ಈ ಲೋ ಸೆಲ್ಫ್ ಕಾನ್ಫಿಡೆನ್ಸ್ನ ಬಗ್ಗೆ ಶೇರ್ ಮಾಡಿಕೊಂಡ. ಅವನು normally smart and intelligent person, ಆದರೆ ಅವನಿಗೆ ತುಂಬ ಜನ ಫ್ರೆಂಡ್ಸ್ ಇಲ್ಲ. ಯಾಕಂದರೆ ಅವನು ತುಂಬ ಇನ್ಸೆಕ್ಯೂರ್ ಆಗಿರ್ತಿದ್ದ. ಅವನು ನಾರ್ಮಲಾಗಿ ಎಲ್ಲರ ಹತ್ರ ಮಾತಾಡಬೇಕು ಅಂದ್ಕೊಳ್ಳೋನು, ಆದರೆ ಅವನಿಗೆ ಭಯ ಆಗ್ತಿತ್ತು, ಎಲ್ಲಿ ಅವನು ಏನಾದರೂ ತಪ್ಪಾಗಿ ಮಾತಾಡಿಬಿಟ್ರೆ ಅವನ್ನ ಎಲ್ಲರೂ ಇನ್ಸಲ್ಟ್ ಮಾಡ್ತಾರೆ ಅಂತ, ಇಲ್ಲ ಎಲ್ಲಿ ಅವನ್ನ ಅರ್ಥ ಮಾಡ್ಕೊಳ್ಳಲ್ವೋ ಅಂತ ಅವನಿಗೆ ತನ್ನ ಲೈಫಲ್ಲಿ ಪ್ರತಿ ವಿಷಯದಲ್ಲೂ ಡೌಟ್ ಇತ್ತು. ಅವನ್ನ ಯಾರಾದರೂ ಏನಾದರೂ ಅಂದರೆ ಆ ಡೇ ಫುಲ್ಲು ಅವನು ಅದರ ಬಗ್ಗೆನೇ ಥಿಂಕ್ ಮಾಡ್ತಿರ್ತಾನೆ. ಲೈಕ್ ಅವರು ಯಾಕೆ ನನ್ನ ಹಾಗೆ ಮಾತಾಡಿದ್ರು, ನಿಜವಾಗ್ಲೂ ನಂದೇ ತಪ್ಪಾ? ಹಾಗೆ ಸ್ಲೋವಾಗಿ ಅವನಿಗೆ ಹೀಗೆ ಅನ್ಸೋಕ್ಕೆ ಶುರು ಆಯಿತು. ಲೈಕ್ ಅವನ ಸುತ್ತ ಇರೋರೆಲ್ಲ ಅವನ್ನ ಕ್ರಾಸ್ ಮಾಡಿ ಹೋಗ್ತಿರೋ ಹಾಗೆ, ಅವನು ಅಲ್ಲೇ ಇರೋ ಹಾಗೆ, ಅವನಿಗೆ ಏನೂ ಮಾಡೋಕ್ಕೆ ಆಗದೆ ಇರೋ ರೀತಿ. ಅವನು ಪ್ರತಿ ಸರಿ ತನ್ನನ್ನು ತಾನು ಇನ್ನೊಬ್ಬರಿಗೆ ಕಂಪೇರ್ ಮಾಡ್ಕೊಳ್ತಿದ್ದ. ಲೈಕ್ ನನ್ನ ಫ್ರೆಂಡ್ಸ್ ನನಗಿಂತ ತುಂಬ ಸ್ಮಾರ್ಟ್, ನನ್ನ ಕಸಿನ್ಸ್ ಅವರ ಲೈಫಲ್ಲಿ ಏನೋ ಅಚೀವ್ ಮಾಡಿದ್ರು. ಸೊ ಈ ರೀತಿ ಅವನ confidence ಕಂಪ್ಲೀಟಾಗಿ ಡೌನ್ ಆಗ್ತಾ ಬಂತು. ಸೊ ಅವನ ಲೈಫಲ್ಲಿ ಇವಾಗ ಉಳಿದಿರೋದು ಕೇವಲ self doubt, fear and anxiety. ಈ ಸ್ಟೋರಿ ಕೇವಲ ನನ್ನ ಫ್ರೆಂಡು ಮಾತ್ರ ಅಲ್ಲ, ನಮ್ಮಲ್ಲಿ ತುಂಬ ಜನ ಇದ್ದಾರೆ. ಅವರೆಲ್ಲರೂ ಇದೇ ಸೇಮ್ ಪ್ರಾಬ್ಲಮಿಂದ ಸ್ಟ್ರಗಲ್ ಆಗ್ತಿದ್ದಾರೆ. ಆದರೆ ಅದಕ್ಕೆ ಇಲ್ಲಿ ಕೆಲವು ಸೊಲ್ಯೂಷನ್ಸ್ ಇದೆ. ನಾನು ಹತ್ತು ಮೋಸ್ಟ್ ಪವರ್ಫುಲ್ ಟಿಪ್ಸ್ನ ಶೇರ್ ಮಾಡ್ತೀನಿ. ಅದನ್ನೇ ನಾನು ನನ್ನ ಫ್ರೆಂಡ್ಗೆ ಸಹ ಹೇಳಿದೆ. ನಂತರ ಅವನು ಒಬ್ಬ ಲೋ confidence ಪರ್ಸನಿಂದ ಹೈ confidence ಪರ್ಸನ್ ಆದ. ಸೊ ಈ ವಿಡಿಯೋ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಹೇಗೆ ಹೈ ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡಬೇಕು ಅನ್ನೋ ಟಿಪ್ಸ್ ನಿಮಗೆ ಗೊತ್ತಿರುತ್ತೆ. ಅದರಲ್ಲಿ first tip, stop comparing yourself to others. ಹೀಗೆ ಹೇಳ್ತಾರಲ್ವಾ, comparison is the thief of joy ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಯಾವಾಗಲೂ ಒಂದು ಪರ್ಸನ್ನ ಬೆಸ್ಟ್ ಮೂಮೆಂಟ್ಸ್ನ ನೋಡ್ತಿರ್ತೀರ, like fancy cars, excited trips, perfect body. ಆದರೆ ನಿಜ ಏನು ಅಂದರೆ ಅವರು ಸಹ ಅವರ ಲೈಫಲ್ಲಿ ಸ್ಟ್ರಗಲ್ನ ಫೇಸ್ ಮಾಡ್ತಿರ್ತಾರೆ ಆ ಫೋಟೋಸ್ ಆರ್ ಪೋಸ್ಟ್ನ ಹಿಂದೆ. ಆದರೆ ಅದು ನಮಗೆ ಕಾಣಿಸಲ್ಲ. ಪ್ರತಿಯೊಬ್ಬರಿಗೂ ಅವ್ರಿಗೆ ಅಂತ ಒಂದು ಜರ್ನಿ ಇರುತ್ತೆ ಆ್ಯಂಡ್ ನಮಗೂ ಸಹ ಇರುತ್ತೆ. ಹೇಗೆ ಸಕ್ಸಸ್ಫುಲ್ ಪೀಪಲ್ ಅವರ ಡೆಸ್ಟಿನಿನ ಸೇರಿಕೊಂಡ್ರೋ ಹಾಗೆ ನೀವು ಸಹ ಯಾವುದೋ ಒಂದು ದಿನ ತಪ್ಪದೆ ನಿಮ್ಮ ಡೆಸ್ಟಿನಿನ ಸೇರ್ಕೊಳ್ತೀರಾ. ಯಾವಾಗ ನೀವು ಒಬ್ರನ್ನ ನೋಡ್ತಿರೋ ಅವರು ನಿಮಗಿಂತ ಚೆನ್ನಾಗಿದ್ದರೆ, ಲೈಫಲ್ಲಿ ಅಂದ್ಕೊಂಡಿದ್ದನ್ನು ಅಚೀವ್ ಮಾಡಿದ್ದಾರೆ, ಆವಾಗ ನೀವು ಅವ್ರನ್ನ ನೋಡಿ ಹೀಗೆ ಥಿಂಕ್ ಮಾಡಬೇಡಿ, ಓ ಮೈ ಗಾಡ್, ಅವನು ಎಲ್ಲಿದ್ದ, ಇವಾಗ ಎಲ್ಲಿದ್ದಾನೆ, ನಾನು ಇಲ್ಲಿದ್ದೆ, ಇವಾಗಲೂ ಅದೇ ಸ್ಟೇಜಲ್ಲಿದ್ದೀನಿ ಅಲ್ವಾ ಅಂತ. ಬದಲಿಗೆ ನೀವು ಅವರಿಂದ ಇನ್ಸ್ಪೈರ್ ಆಗೋಕ್ಕೆ ಶುರು ಮಾಡಿ. ಅವರ ಥರ ನಾನು ಹಾರ್ಡ್ ವರ್ಕ್ ಮಾಡಿದ್ರೆ ಅದೇ ರೀತಿ ನಾನು ನನ್ನ ಗೋಲ್ನ ಅಚೀವ್ ಮಾಡ್ತೀನಿ ಅಂತ. ಯಾವಾಗ ನೀವು ನಿಮ್ಮನ್ನು ಇನ್ನೊಬ್ಬರಿಗೆ ಕಂಪೇರ್ ಮಾಡ್ತೀರೋ ಆವಾಗ ನೀವು ನಿಮ್ಮ ಕಾನ್ಫಿಡೆನ್ಸ್ನ ಕಡಿಮೆ ಮಾಡ್ಕೊಳ್ತೀರಾ. Number two, Push yourself to do things that scare you. ನಾನು ಹೀಗೆ ತುಂಬ ಜನರನ್ನು ನೋಡಿದ್ದೀನಿ. ಯಾವಾಗ ಅವರು ಒಬ್ಬರ ಹತ್ರ ಮಾತಾಡೋಕ್ಕೆ ಆಕ್ವರ್ಡಾಗಿ ಫೀಲ್ ಆಗ್ತಾರೋ ಆವಾಗ ಅವರು ತಮ್ಮ ವಾಚ್ನ ಚೆಕ್ ಮಾಡ್ತಿರ್ತಾರೆ, ಇಲ್ಲ ಫೋನ್ ತಗೊಳ್ತಾರೆ, ರ್ಯಾಂಡಮ್ ಆಗಿ ಸ್ಕ್ರೋಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅವ್ರಿಗೆ ಗೊತ್ತು ಮೊಬೈಲಲ್ಲಿ ಅಂತಹ ಇಂಪಾರ್ಟೆಂಟ್ ಥಿಂಗ್ ಯಾವುದೂ ಇಲ್ಲ ಅಂತ. ನಿಮ್ಮನ್ನ ನೀವು ಹೈಡ್ ಮಾಡ್ಕೊಳ್ಳೋಕ್ಕೆ ಇದೊಂದು ಮೆಥಡ್ ಅಷ್ಟೇ. Instead of hiding yourself, it's better to talk something with people. ಅದು ಕ್ಲಾಸಲ್ಲಿ ಕ್ವೆಶನ್ಸ್ ಕೇಳೋದಾಗಲಿ, ಸ್ಟೇಜ್ಗೆ ಹೋಗಿ ಏನಾದರೂ ಮಾತಾಡೋದಾಗಲಿ, ಇಲ್ಲ ಆಪೋಸಿಟ್ ಜೆಂಡರ್ ಹತ್ರ ಮಾತಾಡೋದಾಗಲಿ, ಪ್ರತಿ ಸಿಚುಯೇಷನಲ್ಲೂ ನಿಮ್ಮನ್ನ ನೀವು ಪುಷ್ ಮಾಡ್ಕೊಳ್ಳಿ. ಯಾವಾಗ ನಿಮಗೆ ಭಯ ಆಗ್ತಿದೆ ಅಂತ ಅನಿಸುತ್ತೋ ಆವಾಗ ನೀವು ನಿಮ್ಮ ಹತ್ರ ಹೇಳ್ಕೊಳ್ಬೇಕು, ನಾನು ಇದನ್ನು ಮಾಡಲೇಬೇಕು ಅಂತ. ನೀವು ನಿಮಗೆ ಡೈಲಿ ಚಾಲೆಂಜಸ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ನೀವು ಅನ್ಕಂಫರ್ಟಬಲ್ ಆಗಿ ಫೀಲ್ ಮಾಡೋ ಅಂಥ ವಿಷಯಗಳನ್ನ ಡೈಲಿ ಮಾಡಿ. ಫಾರ್ ಎಕ್ಸಾಂಪಲ್, ಪ್ರತಿದಿನ ನೀವು ಇಬ್ಬರು ಸ್ಟ್ರೇಂಜರ್ಸ್ ಹತ್ರ ಮಾತಾಡೋ ಚಾಲೆಂಜ್ ತಗೊಳ್ಳಿ ಆ್ಯಂಡ್ ಸ್ವಲ್ಪ ಸೇಫಾಗಿ ಮಾತಾಡಿ. ಯಾವಾಗ ನೀವು ನಿಮ್ಮ ಕಂಫರ್ಟ್ ಝೋನಿಂದ ಆಚೆ ಬಂದು ಏನಾದರೂ ವರ್ಕ್ ಮಾಡ್ತೀರೋ ಆವಾಗ ನಿಮ್ಮ confidence ಇನ್ಕ್ರೀಸ್ ಆಗುತ್ತೆ. ಸೊ ನೀವು ಇನ್ನೂ ಸ್ಟ್ರಾಂಗ್ ಆಗ್ತೀರಾ. ನೆನ್ಪಿಟ್ಕೊಳ್ಳಿ, confidence is not about fearless, it is about having courage to face your fears. Number three, stop taking approval. ನೀವು ಇದನ್ನ ನೋಟಿಸ್ ಮಾಡಿರ್ತೀರಾ. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಜಿಮ್ಗೆ ಹೋಗೋಕ್ಕೆ ಶುರು ಮಾಡಿದರೆ ಅವರು ಅವರ ಡೈಲಿ ಪಿಕ್ಸ್ನ ಸ್ಟೇಟಸ್ಗೆ ಇಡೋದು ಮಾಡ್ತಿರ್ತಾರೆ. ಯಾಕಂದರೆ ಯಾರು ಜಿಮ್ಗೆ ಹೋಗಿ ವರ್ಕೌಟ್ ಮಾಡ್ತಾರೋ ಅವ್ರಿಗೆ ಅವರ ಮಸಲ್ಸ್ ಟೈಟ್ ಫೀಲ್ ಆಗುತ್ತೆ, ಅವ್ರಿಗೆ ಏನೋ ಪ್ರೋಗ್ರೆಸ್ ಆಗ್ತಿದೆ ಅಂತ ಅನಿಸುತ್ತೆ. ಅವ್ರಿಗೆ ಮಿರರಲ್ಲಿ ಅವ್ರನ್ನ ನೋಡ್ಕೊಂಡಾಗಲೂ ಏನೋ ಪ್ರೋಗ್ರೆಸ್ ಆಗೋ ರೀತಿ ಕಾಣಿಸುತ್ತೆ. ಆದರೆ ಆ್ಯಕ್ಚುಲಿ ಅದು ಅವರ ಮಿತ್. ಟೂ ತ್ರೀ ವೀಕ್ಸಲ್ಲಿ ಜಿಮ್ಮಿಂದ ಹೇಗೆ ರಿಸಲ್ಟ್ ಬರುತ್ತೆ? ಆದರೆ ಜನ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೋಟೋಸ್ನ ಹಾಕಿ ಅಪ್ರೂವಲ್ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ಲೈಕ್, ನೋಡು ನಾನು ಜಿಮ್ಗೆ ಜಾಯ್ನ್ ಆಗಿದ್ದೀನಿ, ನನ್ನ ಫಿಸಿಕ್ಸ್ ಸಹ ಇಂಪ್ರೂವ್ ಆಗ್ತಿದೆ ಅಂತ. ಆದರೆ ಯಾವಾಗ ಜನರಿಂದ ಅವ್ರಿಗೆ ಅಪ್ರೂವಲ್ ಬರಲ್ವೋ ಅವರ confidence ಒಂದೇ ಸಾರಿ ಡೌನ್ ಆಗುತ್ತೆ. ಮೇ ಬಿ ಅವರು ಜಿಮ್ಗೆ ಹೋಗೋದನ್ನೇ ಸ್ಟಾಪ್ ಮಾಡ್ತಾರೆ. ಇದು ಸೋಷಿಯಲ್ ರಿಯಾಲಿಟಿಯ ಎಫೆಕ್ಟಿಂದ ಆಗುತ್ತೆ. ಯಾವಾಗ ನೀವು ನಿಮ್ಮ ಗೋಲ್ನ ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ತೀರೋ ಆವಾಗ ನಿಮಗೆ ಅಪ್ರಿಸಿಯೇಷನ್ ಆ್ಯಂಡ್ ಅಪ್ರೂವಲ್ ಬರುತ್ತೆ. ಅದು ನಿಮಗೆ ಒಂದು ಫೇಕ್ ಸೆನ್ಸ್ ಆಫ್ ಸಕ್ಸಸ್ನ ಕೊಡುತ್ತೆ. ಅದರಿಂದ ನಿಮ್ಮ ಮೋಟಿವೇಶನ್ ಡೌನ್ ಆಗ್ತಿರುತ್ತೆ. ಸೊ ನೀವು ನಿಮ್ಮ ಗೋಲ್ಗೋಸ್ಕರ ಮಾಡೋ ಪ್ರಯತ್ನ ಅಲ್ಲೇ ಸ್ಟಾಪ್ ಆಗುತ್ತೆ. ಯಾವಾಗ ನಿಮಗೆ ರಿಸಲ್ಟ್ ಕೊಡೋಕ್ಕಾಗಲ್ವೋ ಆವಾಗ ಜನ ನಿಮ್ಮನ್ನ ಜಡ್ಜ್ ಮಾಡ್ತಾರೇನೋ ಅಂತ ನಿಮಗೆ ಅನಿಸುತ್ತೆ. ಅದು ನಿಮ್ಮ confidence ನ ಡೌನ್ ಮಾಡ್ತಿರುತ್ತೆ. ಅದಕ್ಕೆ ನಿಮ್ಮ ಪ್ರೋಗ್ರೆಸ್ ಆ್ಯಂಡ್ ಪ್ಲ್ಯಾನ್ಸ್ನ ಯಾರ ಜೊತೆನೂ ಶೇರ್ ಮಾಡ್ಕೊಳ್ಬೇಡಿ. ನೀವು ಏನು ಮಾಡ್ತಿರೋ, ಯಾಕೆ ಮಾಡ್ತಿರೋ ಪ್ರೈವೇಟಾಗಿ ಜಸ್ಟ್ ಮಾಡ್ತಾ ಹೋಗಿ. ಏನಾದರೂ ಕೆಲಸ ಮಾಡ್ತಿದ್ರೆ ಅದನ್ನು ಎಲ್ರಿಗೂ ಹೇಳಬೇಡಿ. ಯಾಕಂದರೆ ನಿಮ್ಮ ಗೋಲ್ನ ಯಾವಾಗ ನೀವು ಅಚೀವ್ ಮಾಡ್ತಿರೋ ಆವಾಗ ಅದರ ರಿಸಲ್ಟ್ ಆಟೋಮೆಟಿಕ್ಕಾಗಿ ಜನರಿಗೆ ಗೊತ್ತಾಗುತ್ತೆ. ನೀವು ಹೇಳೋ ಅವಶ್ಯಕತೆ ಇರಲ್ಲ. Number four, Positive self talk. ಯಾವಾಗ ನೀವು ನಿಮ್ಮ ಹತ್ರ ನೆಗೆಟಿವ್ ಆಗಿ ಮಾತಾಡ್ತಿರ್ತೀರೋ ಆವಾಗ ನಿಮ್ಮ confidence ಡೌನ್ ಆಗ್ತಿರುತ್ತೆ. ಲೈಕ್ ಇದನ್ನ ನನಗೆ ಮಾಡೋಕ್ಕಾಗಲ್ಲ, ನನ್ನ ಯಾರೂ ಅರ್ಥ ಮಾಡ್ಕೊಳ್ತಿಲ್ಲ, ನಾನು ಎಲ್ರಿಗಿಂತ ವರ್ಸ್ಟ್ ಪರ್ಸನ್, ಇಂತಹ ನೆಗೆಟಿವ್ ಸೆಲ್ಫ್ ಟಾಕ್ ನಿಮ್ಮ ಮೈಂಡ್ನ ವೀಕ್ ಮಾಡ್ತಿರುತ್ತೆ ಆ್ಯಂಡ್ ನಿಮ್ಮ ಸೆಲ್ಫ್ ಎಸ್ಟೀಮ್ನ ಡಿಕ್ರೀಸ್ ಮಾಡ್ತಿರುತ್ತೆ. ರಿಸರ್ಚ್ ಹೇಳ್ತಿದೆ ಪಾಸಿಟಿವ್ ಅಫರ್ಮೇಷನ್ಸಿಂದ ನ್ಯೂರಲ್ ಪಾತ್ವೇ ಸ್ಟ್ರಾಂಗ್ ಆಗುತ್ತೆ ಅಂತ, ಅವು ನಿಮ್ಮ ಸೆಲ್ಫ್ ಬಿಲೀವ್ನ ಇನ್ಕ್ರೀಸ್ ಮಾಡುತ್ತೆ ಅಂತ. ಈ ಹ್ಯಾಬಿಟ್ ನಿಮ್ಮನ್ನ ಸ್ಟ್ರಾಂಗ್ ಆಗಿ ಬದಲಾಯಿಸುತ್ತೆ, ನಿಮ್ಮ ಥಾಟ್ಸ್ಗೆ ಪಾಸಿಟಿವ್ ಡೈರೆಕ್ಷನ್ಸ್ ಕೊಡುತ್ತೆ. ಯಾವಾಗ ನೀವು ಯಾವುದೋ ಒಂದು ವಿಷಯಕ್ಕೆ ಸ್ಟ್ರೆಸ್ ಇಲ್ಲ ಆಂಗ್ಸೈಟಿಯಿಂದ ಇದ್ದು ಆಲೋಚಿಸ್ತಿದ್ರೆ, ಲೈಕ್ ನಾನು ಇದನ್ನ ಸ್ಪಾಯ್ಲ್ ಮಾಡ್ತೀನೇನೋ, ಒಂದು ವೇಳೆ ಸೋತೋದ್ರೆ ಏನಾಗುತ್ತೋ, ಅದರಿಂದ ನನ್ನ ಎಲ್ಲರೂ ಇನ್ಸಲ್ಟ್ ಮಾಡಲ್ಲ ಅಲ್ವಾ? ಇವಾಗ ನೀವು ಇದೆಲ್ಲವನ್ನ ಪಾಸಿಟಿವ್ ಸೆಲ್ಫ್ ಟಾಕ್ನ ಜೊತೆ ರೀಪ್ಲೇಸ್ ಮಾಡಬೇಕಾಗುತ್ತೆ. ಲೈಕ್ ನಾನು ಇದಕ್ಕಿಂತ ಬೆಟರಾಗಿ ಹೇಗೆ ಮಾಡಬೇಕು, ಒಂದು ವೇಳೆ ನಾನು ಗೆದ್ದರೆ ಏನಾಗುತ್ತೆ, ನನ್ನ ನೋಡಿ ಎಲ್ಲರೂ ನಗುದ್ರೂ ಸಹ ನಾನು ಅದನ್ನು ಕೇರ್ ಮಾಡಲ್ಲ. ಈ ರೀತಿಯ ಸಿಂಪಲ್ ಅಫರ್ಮೇಷನ್ಸ್ ನಿಮ್ಮಲ್ಲಿ ನೀವು ಇಮ್ಯಾಜಿನ್ ಮಾಡದೇ ಇರೋಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡುತ್ತೆ. ಆ್ಯಂಡ್ ಯಾವುದು ಏನಿದ್ರೂ ನೀವು ನಿಮ್ಮ ಹತ್ರ ಪಾಸಿಟಿವ್ ಆಗಿ ಮಾತ್ರನೇ ಮಾತಾಡಬೇಕು. Number five, become financially independent. ಇವಾಗ ನೀವು ಒಂದು ವೇಳೆ ಸ್ಕೂಲ್ ಇಲ್ಲ ಕಾಲೇಜಲ್ಲಿದ್ದರೆ ನಿಮ್ಮ ಸರ್ವೈವಲ್ಗೋಸ್ಕರ ನೀವು ನಿಮ್ಮ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿರ್ತೀರ. ಒಂದು ವೇಳೆ ನೀವೇನಾದರೂ ಜಾಬ್ ಮಾಡ್ತಿದ್ರೆ ನಿಮ್ಮ ಸರ್ವೈವಲ್ಗೋಸ್ಕರ ನಿಮ್ಮ ಕಂಪನಿ ಇಲ್ಲ ಬಾಸ್ ಮೇಲೆ ಡಿಪೆಂಡ್ ಆಗಿರ್ತೀರ. ಒಂದು ವೇಳೆ ನಿಮಗೆ ಆಬ್ಸಲ್ಯೂಟ್ confidence ಬೇಕಾಗಿದ್ದರೆ ನೀವು ಪ್ರತಿಯೊಂದು ವಿಷಯಕ್ಕೂ ಫಿನಾನ್ಷಿಯಲಿ ಇಂಡಿಪೆಂಡೆನ್ಸ್ ಆಗಬೇಕಾಗಿರುತ್ತೆ. ನಾನಿವಾಗ ನಿಮ್ಮ ಮನೆ ಬಿಟ್ಟು ಬನ್ನಿ ಇಲ್ಲ ಜಾಬ್ ಬಿಟ್ಬಿಡಿ ಅಂತ ಹೇಳ್ತಿಲ್ಲ. ನಿಮ್ಮ ರೆಸ್ಪಾನ್ಸಿಬಿಲಿಟೀಸ್ನ ನೀವೇ ಓನಾಗಿ ಫಿಲ್ ಮಾಡೋಕ್ಕೆ ಟ್ರೈ ಮಾಡಿ ಅಂತ ಹೇಳ್ತಿದ್ದೀನಿ. ನೀವು ಒಂದು ವೇಳೆ ಸ್ಟೂಡೆಂಟ್ ಆದರೆ ಏನಾದರೂ ಸೈಡ್ ಇನ್ಕಮ್ಸ್ನ ನೋಡ್ಕೊಳ್ಳಿ. ಅದರಿಂದ ನೀವು ಕಂಪ್ಲೀಟಾಗಿ ಪೇರೆಂಟ್ಸ್ ಮೇಲೆ ಡಿಪೆಂಡ್ ಆಗಿ ಇರಬೇಕಾದ ಅವಶ್ಯಕತೆ ಇಲ್ಲ. ನೀವು ಈ ಡಿಜಿಟಲ್ ಎರಾದಲ್ಲಿ ಬೇಕಾದಷ್ಟು ಮಾಡ್ಬೋದು. Video editing, graphic design, digital marketing, content creation, ಹೀಗೆ ಎಷ್ಟೋ ಮಾಡ್ಬೋದು. Number six, take care of your appearance. ನೀವು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ. ಯಾವಾಗಾದರೂ ಬೆಸ್ಟ್ ಆ್ಯಂಡ್ ಫೇವ್ರೆಟ್ ಡ್ರೆಸ್ ಹಾಕ್ಕೊಂಡು ಮಿರರಲ್ಲಿ ನೋಡಿಕೊಂಡಾಗ ನಿಮ್ಮ ಫೇಸಿಂದ ಒಂದು ಯುನಿಕ್ confidence ಆಚೆ ಬರುತ್ತೆ.
బట్టలు వేసుకుని మిర్రర్లో చూసుకుంటారో అప్పుడు మీ ఫేస్ నుండి ఒక యూనిక్ confidence బయటికి వస్తుంది.
ಅದಕ್ಕೆ ನೀವು ಯಾವಾಗಲೂ ನಿಮ್ಮನ್ನ ವೆಲ್ ಗ್ರೂಮ್ಡ್ ಆ್ಯಂಡ್ ಪ್ರೆಸೆಂಟಬಲ್ ಆಗಿ ಶೋ ಮಾಡ್ಕೊಳ್ಳಿ.
అందుకే మీరు మిమ్మల్ని.
ಗ್ರೂಮಿಂಗ್ ಅಂದ ಕೂಡಲೇ ನೆನಪಾಯಿತು, how to look attractive ಅನ್ನೋದ್ರ ಮೇಲೆ ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಮೆನ್ಸ್ಗೆ ತುಂಬ ಯೂಸ್ಫುಲ್ ಇರುತ್ತೆ, ಮಿಸ್ ಮಾಡದೆ ಅದನ್ನು ವಿಸಿಟ್ ಮಾಡಿ ನೋಡಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಮ dressing sense and grooming habits ನಿಮ್ಮನ್ನ ನೀವು ಪಾಸಿಟಿವ್ ಆಗಿ ನೋಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ. ಅದು ನಿಮ್ಮ ಕಾನ್ಫಿಡೆನ್ಸ್ನ ಹೆಚ್ಚಿಸುತ್ತೆ. ಕೆಲವರಿಗೆ ಕೆಲವು ಸ್ಪೆಸಿಫಿಕ್ ಥಿಂಗ್ಸ್ ಇರುತ್ತೆ, ಅದು ಅವ್ರಿಗೆ confidence ಫೀಲ್ ಕೊಡುತ್ತೆ. ಲೈಕ್ ಯಾವುದಾದ್ರೂ ಒಂದು ವಾಚ್, ಅವ್ರ ರಿಂಗ್, ಇಲ್ಲ ಡ್ರೆಸ್, ಇಲ್ಲ ಸ್ಪೆಷಲ್ ಪರ್ಫ್ಯೂಮ್, ಅದು ಹಾಕೊಂಡಿದ್ದ ಕೂಡಲೇ ನಿಮ್ಮ ಕಾನ್ಫಿಡೆಂಟ್ ಬೂಸ್ಟ್ ಆಗುತ್ತೆ. ಹೀಗೆ ನಿಮ್ಮ ಕಾನ್ಫಿಡೆಂಟ್ ಬೂಸ್ಟರ್ ಥಿಂಗ್ಸ್ನ ಹುಡುಕಿ ಆ್ಯಂಡ್ ಟ್ರೈ ಮಾಡ್ತಾ ಇರಿ. Number seven, make yourself a priority.
ನಮ್ಮ ನೀಡ್ಸ್ ಆ್ಯಂಡ್ ಗೋಲ್ಸ್ಗೆ ನಾವು ಪ್ರಿಯಾರಿಟಿ ಕೊಡೋದು ತುಂಬ ಇಂಪಾರ್ಟೆಂಟ್. ತುಂಬ ಸರಿ ನಾವು ಇನ್ನೊಬ್ಬರ ಎಕ್ಸ್ಪೆಕ್ಟೇಷನ್ಸ್ನ ರೀಚ್ ಆಗೋಕ್ಕೆ ನಮ್ಮ ನೀಡ್ಸ್ ಆ್ಯಂಡ್ ಗೋಲ್ಸ್ನ ನೆಗ್ಲೆಕ್ಟ್ ಮಾಡ್ತಿರ್ತೀವಿ. ಯಾವಾಗ ನಿಮ್ಮನ್ನ ನೀವು ಪ್ರಿಯಾರಿಟಿಯಾಗಿ ಮಾಡ್ಕೊಳ್ತೀರೋ ಆವಾಗ ನಿಮಗೋಸ್ಕರ ನೀವು ಬೌಂಡರೀಸ್ನ ಸೆಟ್ ಮಾಡ್ಕೊಳ್ತೀರಾ. ಅದರಿಂದ ನೀವು ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಮೇಂಟೈನ್ ಮಾಡ್ತೀರಾ. ಯಾವಾಗ ನೀವು ಇನ್ನೊಬ್ಬರ ಎಕ್ಸ್ಪೆಕ್ಟೇಷನ್ನ ರೀಚ್ ಆಗೋಕ್ಕೆ ನಿಮ್ಮ ನೀಡ್ಸ್ನ ನೆಗ್ಲೆಕ್ಟ್ ಮಾಡ್ತೀರೋ ಆವಾಗ ನೀವು ಎಮೋಷ್ನಲಿ ಡ್ರೈನ್ಡ್ ಆ್ಯಂಡ್ ಡಿಮೋಟಿವೇಟೆಡ್ ಆಗಿ ಫೀಲ್ ಆಗ್ತೀರಾ. ಆದರೆ ಈ ಬೌಂಡರೀಸ್ ಹೇಗೆ ಸೆಟ್ ಆಗುತ್ತೆ? ನೋ ಹೇಳೋದ್ರಿಂದ. ಒಂದು ವೇಳೆ ನಿಮ್ಮ ಫ್ರೆಂಡ್ಸ್ ಪದೇ ಪದೇ ಅನ್ನೆಸೆಸರಿ ಔಟಿಂಗ್ಸ್ಗೆ ಕರೀತಿದ್ರೆ ಅವು ನಿಮ್ಮ ಪರ್ಸ್ನಲ್ ಗೋಲ್ಸ್ನ ಡಿಸ್ಟರ್ಬ್ ಮಾಡುತ್ತೆ. ಸೊ ಪೊಲೈಟಾಗಿ ನೋ ಅಂತ ಹೇಳಿ. ನೀವು ನಿಮಗೆ ಪ್ರಿಯಾರಿಟಿ ಕೊಟ್ಕೊಳ್ಳಿ. ನಿಮಗೋಸ್ಕರ ನೀವು ಮಾಡೋ ಕೆಲಸ ಇಂಪಾರ್ಟೆಂಟ್ ಅಂತ ಅವ್ರಿಗೆ ಹೇಳಿ. ಹಾಗೆ ನೀವು ಜಸ್ಟ್ ಥಿಂಕ್ ಮಾಡಿದ್ರೂ ಸಹ ನಿಮ್ಮ confidence ಅದು ಬೂಸ್ಟ್ ಮಾಡುತ್ತೆ. ಪ್ರತಿ ಸಿಚುವೇಶನ್ನಲ್ಲೂ ನಿಮ್ಮ ಪ್ರಿಯಾರಿಟೀಸ್ನ ಅರ್ಥ ಮಾಡ್ಕೊಳ್ಳಿ ಆ್ಯಂಡ್ ಅದರ ಪ್ರಕಾರ ಡಿಸಿಷನ್ಸ್ ತಗೊಳ್ಳಿ. ಒಂದು ವೇಳೆ ನೀವು ನೋ ಅಂತ ಹೇಳೋಕೆ ಕಂಫರ್ಟಬಲ್ ಆಗಿ ಇಲ್ಲದೆ ಹೋದರೆ ನೋ ಹೇಳೋಕೆ ಮುಂಚೆ ಸ್ವಲ್ಪ ಥಿಂಕ್ ಮಾಡಿ. ಇದು ಪ್ರಾಕ್ಟೀಸ್ ಮಾಡೋದ್ರಿಂದ ಮಾತ್ರ ಬರುತ್ತೆ. ಸೊ ನೋ ಹೇಳೋಕೆ ಸ್ಲೋ ಆಗಿ ಸ್ಟಾರ್ಟ್ ಮಾಡಿ, ಸೊ that ನೀವು ನ್ಯಾಚುರಲ್ ಆಗಿ ನೋ ಹೇಳೋಕೆ ಕಲ್ತ್ಕೊಳ್ತೀರಾ. Number eight, stand up with your shoulders back. ನಿಮಗೆ ಜಾರ್ಡನ್ ಬಿ ಪೀಟರ್ಸನ್ನ ಟ್ವೆಲ್ವ್ ರೂಲ್ಸ್ ಫಾರ್ ಲೈಫ್ ಅನ್ನೋ ಬುಕ್ನ ಬಗ್ಗೆ ಗೊತ್ತಾ? ಅದರಲ್ಲಿರೋ ಫಸ್ಟ್ ರೂಲ್ ಏನಂದರೆ stand up straight with your shoulders back. ಅದಕ್ಕೆ ಅರ್ಥ ಕೇವಲ ನಿಮ್ಮ ಫಿಸಿಕಲ್ ಪೋಸ್ಚರ್ನ ಸರಿಪಡಿಸ್ಕೊಳ್ಳೋದಲ್ಲ, ಲೈಫ್ನ ಪ್ರತಿಯೊಂದು ಆಸ್ಪೆಕ್ಟಲ್ಲೂ ನೀವು ನಿಮ್ಮ ಲೈಫ್ನ ಕಾನ್ಫಿಡೆಂಟಾಗಿ ಲೀಡ್ ಮಾಡೋದಾಗುತ್ತೆ. ಈ ರೂಲ್ ಏನು ಹೇಳುತ್ತೆ ಅಂದರೆ, ಈ ಪ್ರಪಂಚ ತುಂಬ ಟಫ್ ಆ್ಯಂಡ್ ಲೈಫ್ ತುಂಬ ಸ್ಟ್ರಗಲ್ಸಿಂದ ಫಿಲ್ ಆಗಿದೆ. ಒಂದು ವೇಳೆ ನೀವು ಫಿಸಿಕಲಿ ಆ್ಯಂಡ್ ಮೆಂಟಲಿ ಕಾನ್ಫಿಡೆಂಟ್ ಪೋಸ್ಚರ್ನ ಅಡ್ಯಾಪ್ಟ್ ಮಾಡಿಕೊಂಡ್ರೆ ಆವಾಗ ನೀವು ಲೈಫ್ನ ಚಾಲೆಂಜಸ್ನ ತುಂಬ ಎಫೆಕ್ಟಿವ್ ಆಗಿ ಲೀಡ್ ಮಾಡ್ತೀರಾ. ಪೀಟರ್ಸನ್ ಈ ರೂಲಲ್ಲಿ ಲಾಬ್ಸ್ಟರ್ಸ್ನ ಒಂದು ಎಕ್ಸಾಂಪಲ್ ಆಗಿ ಕೊಡ್ತಾರೆ. ಯಾವಾಗ ಲಾಬ್ಸ್ಟರ್ಸ್ ಫೈಟ್ ಮಾಡಿ ಗೆಲ್ಲುತ್ತೋ ಅದರ ಪೋಸ್ಚರ್ ಪ್ರೌಡ್ ಆ್ಯಂಡ್ ಅಪ್ರೈಟ್ ಆಗುತ್ತೆ. ಅದರ ಪೇಯ್ನ್ ಏನಿದೆಯೋ ಅದು ಸೆರೋಟೋನಿನ್ ಅನ್ನೋ ಹಾರ್ಮೋನ್ ಜೊತೆ ಫಿಲ್ ಆಗುತ್ತೆ. ಸೊ ಅದಕ್ಕೆ ಸೆಲ್ಫ್ confidence ಇನ್ನೂ ಹೆಚ್ಚಾಗುತ್ತೆ ಆ್ಯಂಡ್ ಫ್ಯೂಚರ್ ಫೈಟ್ಸಲ್ಲಿ ಸಹ ಅದರ ವಿನ್ನಿಂಗ್ ಚಾನ್ಸಸ್ ಹೆಚ್ಚಾಗುತ್ತೆ. ಹ್ಯೂಮನ್ಸಲ್ಲಿ ಸಹ ಸೇಮ್ ಹೀಗೆ ಆಗುತ್ತೆ. ಒಂದು ವೇಳೆ ನೀವು ಕಾನ್ಫಿಡೆಂಟ್ ಬಾಡಿ ಲ್ಯಾಂಗ್ವೇಜ್ನ ಅಡ್ಯಾಪ್ಟ್ ಮಾಡಿಕೊಂಡ್ರೆ ಆವಾಗ ನಿಮ್ಮ ಮೈಂಡ್ ಸಹ ನ್ಯಾಚುರಲ್ ಆಗಿ ಕಾನ್ಫಿಡೆಂಟ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. Number nine, develop a new hobby. ನಮ್ಮೆಲ್ರಿಗೂ ಕೆಲವು ಹ್ಯಾಬಿಟ್ಸ್ ಇರುತ್ತೆ. ಆ ಹ್ಯಾಬಿಟ್ಸ್ ನಮ್ಮ ಇಂಟ್ರೆಸ್ಟ್ನ ಎಕ್ಸ್ಪ್ಲೋರ್ ಮಾಡೋಕೆ ಕೆಲವು ಆಪರ್ಚುನಿಟೀಸ್ನ ಕೊಡುತ್ತೆ. ಯಾವಾಗ ನೀವು ಒಂದು ಹೊಸ ಹಾಬಿಯಲ್ಲಿ ಇನ್ವಾಲ್ವ್ ಆಗ್ತಿರೋ ಆವಾಗ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಆ್ಯಂಡ್ confidence ಎರಡೂ ಸಹ ಇನ್ಕ್ರೀಸ್ ಆಗುತ್ತೆ. ನಿಮ್ಮ ಇಂಟ್ರೆಸ್ಟ್ನ ಐಡೆಂಟಿಫೈ ಮಾಡಿ ಆ್ಯಂಡ್ ಅದಕ್ಕೆ ಅಕಾರ್ಡಿಂಗ್ ಆಗಿ ಒಂದು ಹಾಬಿನ ಸೆಲೆಕ್ಟ್ ಮಾಡ್ಕೊಳ್ಳಿ. Like playing guitar, martial arts ಕಲ್ತ್ಕೊಳ್ಳೋದು, ಯೋಗ ಮಾಡೋದು.
ಡ್ರಾಯಿಂಗ್, ರೈಟಿಂಗ್ ಇಲ್ಲ ಒಂದು ಹೊಸ ಲ್ಯಾಂಗ್ವೇಜ್ ಕಲಿಯೋದಿರ್ಬೋದು. ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ನೀವು ಅದರಲ್ಲಿ ಇಂಟ್ರೆಸ್ಟೆಡ್ ಆಗಿರಬೇಕು ಆ್ಯಂಡ್ ಕನ್ಸಿಸ್ಟೆನ್ಸಿಯಾಗಿ ಅದನ್ನ ಫಾಲೋ ಮಾಡ್ತಿರಬೇಕು. ಎವ್ರಿ ಮಂತ್ ಸಹ ನಿಮಗೆ ನೀವು ಹೊಸ ಸ್ಕಿಲ್ಸ್ನ ಕಲ್ತ್ಕೊಳ್ಳೋಕ್ಕೆ ಚಾಲೆಂಜ್ ಕೊಡಿ. Online courses, workshops, self study ಇವುಗಳ ಮೂಲಕ ನಿಮ್ಮ ನಾಲೆಜ್ನ ಎಕ್ಸ್ಪ್ಯಾಂಡ್ ಮಾಡಿ. ನೀವು ಎಷ್ಟು ನ್ಯೂ ಥಿಂಗ್ಸ್ನ ಕಲಿತೀರೋ ಅಷ್ಟು ನಿಮ್ಮ ಸೆಲ್ಫ್ confidence ಇನ್ಕ್ರೀಸ್ ಆಗ್ತಿರುತ್ತೆ. Number ten, create your own confident playlist. Music ನಮ್ಮ ಎಮೋಷನ್ಸ್ನ ತುಂಬ ಕಂಟ್ರೋಲ್ ಮಾಡುತ್ತೆ. ಮೋಟಿವೇಶ್ನಲ್ ಸಾಂಗ್ಸ್ ಕೇಳೋದ್ರಿಂದ ನಮ್ಮ ಮೂಡ್ ಅಪ್ಲಿಫ್ಟ್ ಆಗುತ್ತೆ, ನಿಮಗೆ ಇನ್ಸ್ಟಂಟ್ ಮೋಟಿವೇಶನ್ ಬರುತ್ತೆ, ಇಲ್ಲ ನೀವು ಪಾಸಿಟಿವ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತೀರಾ. ಮ್ಯೂಸಿಕ್ ಏನು ಹೇಳುತ್ತೆ ಅಂದರೆ specific type of music, especially motivational ಸಾಂಗ್ಸಿಂದ ನಮ್ಮ ಬ್ರೈನಲ್ಲಿ ಡೋಪಮೈನ್ ರಿಲೀಸ್ ಆಗುತ್ತೆ. ಅದು ನಮ್ಮ ಮೂಡ್ನ ಬೆಟರಾಗಿ ಚೇಂಜ್ ಮಾಡುತ್ತೆ, ಸ್ಟ್ರೆಸ್ನ ಡಿಕ್ರೀಸ್ ಮಾಡುತ್ತೆ. ಸಪೋಸ್ ನೀವು ತುಂಬ ಸ್ಯಾಡ್ ಆಗಿದ್ದೀರಾ ಇಲ್ಲ ಡಿಮೋಟಿವೇಟೆಡ್ ಆಗಿದ್ದೀರಾ, ಆವಾಗ ನೀವು ನಿಮ್ಮ ಪ್ಲೇಲಿಸ್ಟಲ್ಲಿರೋ ಮೋಟಿವೇಶ್ನಲ್ ಸಾಂಗ್ನ ಕೇಳಿ ನಿಮ್ಮ ಮೂಡ್ನ ಅಬ್ಸರ್ವ್ ಮಾಡಿ. ಸೊ ನಿಮ್ಮ ಎನರ್ಜಿ ಲೆವೆಲ್ ಇನ್ಸ್ಟೆಂಟಾಗಿ ಬೂಸ್ಟ್ ಆಗುತ್ತೆ. ನನಗೂ ಈ ರೀತಿ ಎಷ್ಟೋ ಫೇವ್ರೆಟ್ ಸಾಂಗ್ಸ್ ಇದೆ. ಸೊ ನಿಮ್ಮ ಫೇವ್ರೆಟ್ ಸಾಂಗ್ ಯಾವುದು? ಅದನ್ನ ಕೇಳಿದ್ರೆ ಸಾಕು, ನೀವು ಫುಲ್ ಹ್ಯಾಪಿ ಆರ್ ಎನರ್ಜೆಟಿಕ್ ಆಗಿಬಿಡ್ತೀರಾ. ಆ ಸಾಂಗ್ ನೇಮ್ನ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ನೋಡ್ತಿರೋರು ಆ ಸಾಂಗ್ನ ಚೆಕ್ ಮಾಡ್ಬೋದು, ಅದು ಅವ್ರಿಗೂ ಇಷ್ಟ ಆಗಿ ಅದು ಅವರ ಪ್ಲೇಲಿಸ್ಟಲ್ಲಿ ಆ್ಯಡ್ ಆಗ್ಬೋದು. ಅದಕ್ಕೆ ನಿಮ್ಮ ಕಮೆಂಟ್ ಹೆಲ್ಪ್ಫುಲ್ ಇರುತ್ತೆ. ಸೊ ಮಿಸ್ ಮಾಡದೆ ಕಮೆಂಟ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಆ್ಯಸ್ ಯೂಶುವಲ್ ಕೇಳೋದೆ, ಲೈಕ್ ಮಾಡೋಕ್ಕೆ ಮರಿಬೇಡಿ. It matters a lot to me. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then take care, bye.